ಗಮನ ಸೆಳೆದ ಅಳವಂಡಿಯ ವೀರಯ್ಯ ಅರಳೆಲೆಮಠ್ ಹವ್ಯಾಸಿ ನಾಣ್ಯ ನೋಟು ಸಂಗ್ರಾಹಕ ಈ ಚಾಲಕ. ವೃತ್ತಿಯಿಂದ ಟ್ಯಾಕ್ಸಿ ಚಾಲಕರಾದ ತಾಲೂಕಿನ ಅಳವಂಡಿ ಗ್ರಾಮದ ನಿವಾಸಿ ವೀರಯ್ಯ ಪಂಚಯ್ಯ ಅರಳೆಲೆಮಠ ನಾನಾ ಕಾಲಘಟ್ಟದ ದೇಶಿ ವಿದೇಶಿ ನೂರಾರು ನಾಣ್ಯಗಳನ್ನು ಸಂಗ್ರಹಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಮೂವತ್ತು ವರ್ಷಗಳ ಹಿಂದೆ ಕುತೂಹಲಕ್ಕೆಂದು ಆರಂಭಿಸಿದ ಈ ನಾಣ್ಯ ಸಂಗ್ರಹ ಹವ್ಯಾಸ ಅವರಿಗೆ ಹೆಸರು ಕೀರ್ತಿಯನ್ನು ತಂದಿದೆ. ಅವರ ನಾಣ್ಯ ಸಂಗ್ರಹದ ಬತ್ತಳಿಕೆಯಲ್ಲಿ Bharat, England, Australia, America, Nepal, Europe, Indonesia, France, Nigeria, Oman, Poland, China, Saudi Arabia, Pakistan, Singapore ಸೇರಿ ಅನೇಕ ದೇಶಗಳ ನಾಣ್ಯ ನೋಟುಗಳಿವೆ. ಹಳೆಯ ಕಾಲದ ಹಾಗೂ ಚಾಲ್ತಿಯಲ್ಲಿರುವ ನಾಣ್ಯ ನೋಟುಗಳು ಕೂಡ ಸೇರಿವೆ. ಹೊಯ್ಸಳರು, ಚಾಲುಕ್ಯರು, ಟಿಪ್ಪು ಸುಲ್ತಾನ, ಮೊಘಲರು, ಔರಂಗಜೇಬ, ಛತ್ರಪತಿ ಶಿವಾಜಿ, ಮೈಸೂರು ಮಹಾರಾಜರು ಸೇರಿ ಅನೇಕ ರಾಜರ ಕಾಲದಲ್ಲಿ ಚಲಾವಣೆಯಲ್ಲಿದ್ದ ಅರ್ಧ ಆಣೆ, ಒಂದಾಣೆ, ಎರಡಾಣೆ, ಒಂದು ಪೈಸೆ, ಎರಡು ಪೈಸೆ, ಮೂರು ಪೈಸೆ, ಐದು ಪೈಸೆ ಸೇರಿ ನಾನಾ ಮೌಲ್ಯದ ನಾಣ್ಯ ಹಾಗೂ ನೋಟುಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿಟ್ಟಿದ್ದಾರೆ. ಬ್ರಿಟಿಷರ ಕಾಲದ ಹಲವು ನಾಣ್ಯಗಳು, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಚಲಾವಣೆಗೊಂಡ ನಾನಾ ಮುಖಬೆಲೆಯ ಬೆಳ್ಳಿ, ತಾಮ್ರ, ಹಿತ್ತಾಳೆ, ಅಲ್ಯೂಮಿನಿಯಂ, ಸ್ಟೀಲು ನಾಣ್ಯಗಳನ್ನು ಕೂಡ ಇವರು ಸಂಗ್ರಹಿಸಿದ್ದಾರೆ. ವಿದ್ಯಾರ್ಥಿಗಳ ಇತಿಹಾಸ ಕಲಿಕೆಗೆ ಪೂರಕವಾಗುವ ನಿಟ್ಟಿನಲ್ಲಿ ಅವರು ಸ್ವಯಂ ಸ್ಫೂರ್ತಿಯಿಂದ ಶಾಲಾ ಕಾಲೇಜುಗಳಿಗೆ ತೆರಳಿ ನಾಣ್ಯಗಳನ್ನು ಪ್ರದರ್ಶನ ಮಾಡುವ ಜೊತೆಗೆ ಅವುಗಳ ಐತಿಹಾಸಿಕ ಮಹತ್ವವನ್ನು ತಿಳಿಸಿದ್ದಾರೆ. ಹತ್ತನೇ ತರಗತಿಯನ್ನು ತೇರ್ಗಡೆಯಾಗದ ಅವರು ಚಾಲಕ ವೃತ್ತಿಯಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ. ಟ್ಯಾಕ್ಸಿ ಚಾಲಕ ಆಗಿರುವ ಮಹಾರಾಷ್ಟ್ರ, ಗೋವಾ, ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ ಸೇರಿ ಇತರೆ ರಾಜ್ಯಗಳಿಗೆ ನಿರಂತರವಾಗಿ ತೆರಳುತ್ತಿರುವ ಶ್ರೀಯುತರು ನಾಣ್ಯ ಮತ್ತು ನೋಟು ಸಂಗ್ರಹಿಸಲು ಮುಂದಾಗುತ್ತಾರೆ. ನಾಣ್ಯ ಹಾಗೂ ನೋಟುಗಳ ಜೊತೆಗೆ ನಾನಾ ಕಂಪನಿಯ ಗಡಿಯಾರಗಳನ್ನು ಕೂಡ ಸಂಗ್ರಹಿಸಿದ್ದಾರೆ. ನಾನು ಹೈಸ್ಕೂಲ್ ಓದುವಾಗ ನಮ್ಮ ಮನೆಯಲ್ಲಿ ಕೆಲವು ಹಳೆಯ ನಾಣ್ಯಗಳು ಇದ್ದವು. ಅವುಗಳನ್ನು ಒಂದೆಡೆ ಸೇರಿಸಿದೆ. ಆಸಕ್ತಿ ಮುಂದುವರಿಸಿ ಚಾಲಕನಾದ ಬಳಿಕ ಬೇರೆ ಬೇರೆ ಕಡೆ ಹೋದಾಗ ನಾಣ್ಯಗಳನ್ನು ಹುಡುಕಿ ತಂದು ಸಂಗ್ರಹ ಮಾಡುತ್ತಿರುವೆ. ಈ ನಾಣ್ಯಗಳ ಮಾಹಿತಿಯನ್ನ ತಿಳಿಸುತ್ತಿರುವೆ ಎನ್ನುತ್ತಾರೆ ವೀರಯ್ಯ. ಬನ್ನಿ, ಈ ಸ್ಟೋರಿ ಕುರಿತಾದ ಮತ್ತಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೇನೂರು ಪಿ ಟಿ ಹೈಬ್ರಿಡ್ ನ್ಯೂಸ್ಗೆ. ಎಂದಿನಂತೆ ನಮ್ಮ ಸುದ್ದಿಯಲ್ಲಿ ವಿಶೇಷ ನೂತನ ಕಾರ್ಯಕ್ರಮ ನಾವು ಬರ್ತಾ ಇರ್ತೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಹೈಬ್ರಿಡ್ ನ್ಯೂಸ್ ನಾಡಿನಾದ್ಯಂತ ಅನೇಕ ಸಾಧಕರನ್ನ, ಎಲೆಮರೆಯ ಪ್ರತಿಭೆಗಳನ್ನು ಗುರುತಿಸುವ ಪ್ರಯತ್ನ ಮಾಡ್ತಾ ಇದೆ. ಈ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಹವ್ಯಾಸ ಇದ್ದೇ ಇರುತ್ತೆ. ಹಾಗೆ ಇವರು ವೃತ್ತಿಯಲ್ಲಿ ಚಾಲಕರಾಗಿ, ಪ್ರವೃತ್ತಿಯಲ್ಲಿ ನಾಣ್ಯ ಸಂಗ್ರಾಹಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದ ವೀರಯ್ಯ ಅರಳಮಠ ಅಂತ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಒಂದು ಹವ್ಯಾಸದಲ್ಲಿ ನಾಣ್ಯಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ನಾವೆಲ್ಲ ರಾಜ ಮಹಾರಾಜರ ಕಾಲದಲ್ಲಿ ಆ, ಒಂದು ನಾಣ್ಯಗಳ ಬಗ್ಗೆ ಕೇಳ್ತಾ ಇದ್ವಿ. ಅದು ಹೇಗಿತ್ತು, ಅದರ ಒಂದು ಮೌಲ್ಯತೆ ಏನು ಅನ್ನೋದ್ರ ಬಗ್ಗೆ ನಾವು ಕೂಡ ಆ, ತುಂಬಾ ಜನರ ಬಾಯಲ್ಲಿ ಕೇಳ್ತಾ ಇದ್ವಿ. ಆದರೆ ಅವರು ದಾಖಲೆ ಸಮೇತ ಇದನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಯಶೋಗಾಥೆ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಮ್ಮ ಸುದ್ದಿವಾಹಿನಿಗೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ನಿಮ್ಮ ಪೂರ್ಣ ಹೆಸರು, ನೀವು ಎಲ್ಲಿಯವರು ಅಂತ?
ನನ್ನ ಹೆಸರು ವೀರಯ್ಯ ಅರಳೇಲ್ ಮಠ.
ಹಾಂ ಸರ್.
ನಾವು ಅಳವಂಡಿಯವ್ರು, ಊರು ಕೊಪ್ಪಳ ಜಿಲ್ಲಾ.
ಹಾಂ ಸರ್. ಎಷ್ಟು ವರ್ಷಗಳಿಂದ ಒಂದು ಹವ್ಯಾಸನ ರೂಢಿ ಮಾಡ್ಕೊಂಡ್ರಿ ನೀವು ಅಂತ?
ಸುಮಾರು ಮೂವತ್ತೊಂದು ಮೂವತ್ತು ವರ್ಷದ ಆತು.
ಸರ್, ಯಾವೆಲ್ಲ ಕರೆನ್ಸಿಗಳು ಇದರಲ್ಲಿ ಇದಾವೆ ಅಂತ?
ನಮ್ಮ ಇಂಡಿಯಾದ್ದು ಅಂದ್ರೆ ಒಂದು ಪೈಸೆಲಿಂದ ಎರಡು, ಒಂದು ಪೈಸೆ, ಎರಡು ಪೈಸೆ, ಮೂರು ಪೈಸೆ, ನಾಲ್ಕು ಪೈಸೆ, ಐದು ಪೈಸೆ, ಹತ್ತು ಪೈಸೆ, ಐದು ಪೈಸೆ, ದಂಬಡಿ, ಬಿಲ್ಲಿ, ತೂತು ಬಿಲ್ಲಿ, ಮೊಘಲರು ರಾಜ್ಯದ್ದು, ಟಿಪ್ಪು ಸುಲ್ತಾನ, ಆಮೇಲೆ ವಿಜಯನಗರದ್ದು, ಆಮೇಲೆ ಮೈಸೂರು ರಾಜ ಒಡೆಯರು ಅದಾವು, ಆಮೇಲೆ ಈಸ್ಟ್ ಇಂಡಿಯಾ ಕಂಪ್ನಿ ಅದಾವು.
ಹ್ಮ್ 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 ಓಕೆ ಹಾಂ ಹಾಂ ಓಕೆ ಓಕೆ ಇವನ್ನ ಸಂಗ್ರಹ ಮಾಡ್ಬೇಕಂತೇಳಿ ನಿಮ್ಗೆ ಯಾವಾಗ ಆಸಕ್ತಿ ಬಂತು ಅಂತ?
ಚಿತ್ರದ ನಾನು ಮೊದ್ಲಾಗ ಸಣ್ಣ ಇದ್ದಾಗ ಐದು ಪೈಸೆ ಹತ್ತು ಪೈಸೆ ಇದ್ವಲ್ಲ ರೀ, ಅವನ್ನ ಹಂಗೆ ಕೂಡಿಟ್ಕೊಂತ ಇವನು ಎಲ್ಲ ಇಂಡಿಯಾದು ಕಲೆಕ್ಟ್ ಮಾಡೋಣ ಅಂತ ಮಾಡಿದ್ವಿ ರೀ.
ಹ್ಮ್ ಹ್ಮ್
ಮಾಡಿ ಎಲ್ಲ ಈಗ ಈಗೆಲ್ಲ ಮಾಡಿ ಮಾಡಿ ಎಲ್ಲ ಈಗ ಸ್ಕೂಲು ಸ್ಕೂಲು ಕಾಲೇಜ್ಗೆಲ್ಲ ಹೋಗ್ತೀನಿ, ಹೋಗಿ ಪ್ರದರ್ಶನ ಮಾಡಿಬಿಡ್ತೀನಿ, ಸಾಹಿತ್ಯ ಸಮ್ಮೇಳನಕ್ಕೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ನಮಗೂ ಸರ್ಕಾರಲಿದ್ದ ಏನು ಬ್ಯಾ ಸಹಾಯ ಇಲ್ಲ ರೀ.
ನೀವೇನು ಓದ್ಕೊಂಡಿರಿ ಸರ್ ಅಂತ?
ನಾವು S S L C ರೀ.
ಓಕೆ. ಇವತ್ತು ನಾಣ್ಯಗಳ ಬಗ್ಗೆ ಅತಿ ಹೆಚ್ಚು ಇವತ್ತು ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ, ಜೊತೆಗೆ ನಾಣ್ಯಗಳ ಮಹತ್ವ ಕೂಡ ತಿಳಿಸ್ತಾ ಇದೆ. ಎಲ್ಲ ಒಂದ್ ಕಡೆ ಈ ಆಧುನೀಕರಣ ಬೆಳೆದಂತೆಲ್ಲ ನಾಣ್ಯಗಳ ಚಲಾವಣೆ ಕೂಡ ಬದಲಾಗ್ತಾ ಹೋಗ್ತಾ ಇದೆ.
ಹಾಂ,
ನಾವಿವತ್ತು ರಾಜರ ಕಾಲದಿಂದ ಹಿಡಿದು ಇವತ್ತು ಆಧುನಿಕ ಕಲಿಯುಗದಲ್ಲಿ ನಾವಿದೀವಿ. ಇದ್ರೂ ಕೂಡ ಈ ನಾಣ್ಯಗಳ ಬಗ್ಗೆ ಜನರಲ್ಲಿ ಒಂದು ಮಹತ್ವ, ಒಂದು ಅರಿವು ಮೂಡಿಸುವಂತ ಕಾರ್ಯ ನಡಿಬೇಕಿತ್ತು, ನಡೀತಾ ಇದೆ. ಆ ಕೆಲಸ ನೀವು ಮಾಡ್ತಾ ಇದ್ದೀರಿ. ಸದ್ಯಕ್ಕೆ ನಿಮ್ಮ ನಿಮ್ಮ ಹತ್ರ ಎಷ್ಟು ರಾಜ್ಯರ ಅಥವಾ ಎಷ್ಟು ದೇಶದ ನಾಣ್ಯಗಳು ಇರ್ಬೋದು ಅಂತ?
ನನ್ನ ಹತ್ರ ಒಂದು ಐವತ್ತು ದೇಶದ್ದು ಅದಾವೆ ರೀ.
ಹ್ಞೂ ರೀ.
ಹ್ಞೂ, America, Australia, New Zealand, South Africa, Sri Lanka, Oman, German, Nigeria, Nepal, ಹಿಂಗೆ ಬಾ ಭಾಳ ಅದಾವೆ ಒಂದು ಐವತ್ತು ದೇಶದ್ದು.
ಯಾವೆಲ್ಲ ದೇಶಗಳು ಇರ್ಬೋದು ಅಂತ? ಹ್ಮ್ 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 ಇದನ್ನ ಹುಡುಕಾಟ ಹೇಗೆ ಮಾಡ್ತಾರೆ ನೀವಂತ?
ನಾನು ಎಲ್ಲ ಟೂರ್ಗೆ ಹೋದಲ್ಲೆಲ್ಲ, ಟ್ರಿಪ್ಗೆ ಹೋದಲ್ಲೆಲ್ಲ ಅಂಗಡಿ ಅಂಗಡಿ ಕಲೆಕ್ಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಆಮೇಲೆ ಫಾರಿನ್ಸ್ ಕಡೆ ಕಲೆಕ್ಟ್ ಮಾಡ್ತಿದ್ದೆ.
ಹ್ಮ್
ಎಲ್ಲ ಹೋದ ಕಲೆಕ್ಟ್ ಮಾಡಿದ್ವಿ ಮೂವತ್ತು ವರ್ಷದ್ದು.
ಎಷ್ಟು ಒಂದು ನಾಣ್ಯಕ್ಕೆ ನೀವು ಪರ್ಚೇಸ್ ಮಾಡ್ಬೇಕಂದ್ರೆ ಎಷ್ಟು ಕೊಟ್ಟು ಪರ್ಚೇಸ್ ಮಾಡ್ತಾರೆ, ಹೇಗಿರ್ತದೆ ಪ್ರೊಸೀಜರ್ ಅಂತ?
ನಾವು ಒಂದೊಂದು ನಾಣ್ಯ ಎರಡುನೂರು, ಮುನ್ನೂರು, ಐದುನೂರು ಹಿಂಗೆ ಕೊಟ್ಟು ಪರ್ಚೇಸ್ ಮಾಡಿ.
ಹ್ಮ್ ನೀವು ದುಡ್ದಿದ್ದೆಲ್ಲ ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಮತ್ತೆ ಜೀವನ ಹೇಗೆ ನಡೀತೆ ಅಂತ?
ಅದ್ರಾಗ ನಮ್ಗೊಂದು ಖುಷಿ ರೀ. ಎಲ್ಲ ಸ್ಕೂಲಿಗೆ ಹುಡುಗ್ರು ಮಕ್ಳಿಗೆ ತೋರ್ಸೋಕೆ ಎಲ್ಲ ಪಾಠದ ಬರ್ತೈತೆ, ಮುಟ್ಟಿ ನೋಡಿ ಪ್ರ ಪರ್ಸ್ ಪರಿಸಿ ನೋಡ್ತಾರೆ, ಖುಷಿ ಪಡ್ತಾರೆ, ಬರ್ಕಂತಾರೆ ಯಾವ ಡೇ ಯಾವ ವಿಷಯದ್ದು ಯಾವ ದೇಶದ್ದು.
ಹ್ಞೂ ಹ್ಮ್ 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 ಆ ಮಕ್ಕಳ ಖುಷಿ ಮುಂದೆ ನಿಮ್ದೇನ ಸಂಪಾದನೆ ಎಲ್ಲ ಶೂನ್ಯ.
ಹಾಂ, ಹಾಗಾಗಿ ಸುಮ್ಮನೆ ರೀ.
ನಿಜಕ್ಕೂ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳು ಏನು ನಿಸ್ವಾರ್ಥವಾಗಿ ಒಂದು ಸೇವೆ ಮಾಡ್ತಾ ಇದ್ದೀರಿ. ಸ್ಥಳೀಯವಾಗಿ ಗುರುತಿಸುವಂತ ಕಾರ್ಯ ನಡೆದೇನೆ ಹೇಗೆ ಅಂತ ಇದಕ್ಕೆಲ್ಲ?
ಸ್ಥಳೀಯರು ಯಾರೂ ಗುರ್ತಿಸಿಲ್ಲ ಸರ.
ಹ್ಮ್
ನನ್ನ ಇಲ್ಲಿವರೆಗೆ ಆದ್ರೆ ಯಾರೂ ಗುರ್ತಿಸಿಲ್ಲ. ಸಾಹಿತ್ಯ ಸಮ್ಮೇಳನಕ್ಕೆ ಒಂದು ಸ್ಟಾಲ್ ಕೊಟ್ಟಿದ್ರು, ಅದು ಒಂದು ಇಟ್ಟಿದ್ದೆ, ಅಲ್ಲಿ ಸನ್ಮಾನ ಮಾಡಿದ್ರು ಅಷ್ಟೇ.
ಹ್ಮ್
ನಾ ಎಲ್ಲ ಸ್ಕೂಲ್ಗೆ ಹೋಗಿ ಬರ್ತೀನಿ ಅಷ್ಟೇ. ಯಾರೂ ಸ್ಥಳೀಯ
ಈ ಶಾಲಾ ಕಾಲೇಜುಗಳಿಗೆ ಹೋದಾಗ ಅಲ್ಲಿ ಮಕ್ಕಳ ಪ್ರತಿಕ್ರಿಯೆ ಹೇಗಿರುತ್ತೆ ಸರ್ ಅಂತ?
ಖುಷಿ ಪಡ್ತಾರೆ ಅವರು, ನೋಡಿ ಬರ್ಕಂತಾರ, ಮುಟ್ಟಿ ಸ್ಪರ್ಶಿಸ್ತಾರ, ಡೇಟು ಇಶ್ಯೂ ಎಲ್ಲ ನೋಡ್ತಾರ.
ಹ್ಮ್ ಹ್ಮ್
ಇದು ಅವಾಗಿಂದ ಹಿಂಗಿತ್ತಲ್ಲ ಹಂಗಿತ್ತಲ್ಲ ಅಂತ ಹೇಳ್ತಾರ.
ಹ್ಮ್ ಹ್ಮ್
ನಾವು ಬರೀ ಬುಕ್ದಾಗ ನೋಡಿದ್ವಿ, ಲೈವ್ ನೋಡಕತ್ತೀವಿ ಅಂತ ಹೇಳ್ತಾರೆ ಹುಡ್ರು ಮಕ್ಕಳು.
ಹ್ಮ್ ಹ್ಮ್ ಈಗ ಮೊದಲೆಲ್ಲ ಟಂಕಶಾಲೆ ನಾಣ್ಯಗಳಿದ್ದು, ಇತ್ತೀಚೆಗೆ ನೋಟುಗಳು ಚಲಾವಣೆ ಆದಾಗ ಅನೇಕ ನೋಟುಗಳನ್ನು ಕೂಡ ಸಂಗ್ರಹ ಮಾಡಿದ್ದೀರಿ ಸರ್ ತಾವೆಲ್ಲ ಅಂತ.
ಹೌದು. ಹ್ಞೂ
ಇವತ್ತು ನಮ್ಮ ಭಾರತದ ಕರೆನ್ಸಿ ಅಂದ್ರೂ ಕೂಡ, ಇಂಡಿಯಾ ಕರೆನ್ಸಿ ಅಂದ್ರೂ ಕೂಡ ಒಂದು ರೂಪಾಯಿ ಕರೆನ್ಸಿ ಅವಾಗ ನೋಟ್ ಕೂಡ ಇತ್ತು, ಎರಡು ರೂಪಾಯಿ ನೋಟ್ ಇತ್ತು, ಅವೆಲ್ಲವೂ ಕೂಡ ಸಂಗ್ರಹ ಮಾಡಿದ್ದೀರಿ.
ಹ್ಞೂ ಹ್ಞೂ
ಜೊತೆಯಾಗಿ ಇವತ್ತು ವಾಚ್ಗಳನ್ನು ಕೂಡ ಕಲೆಕ್ಟ್ ಮಾಡಿದ್ದೀರಿ ಸರ್. ಅದು ವಾಚ್ಗಳ ಬಗ್ಗೆ ಹೇಳೋದ್ರ?
ವಾಚ್ ವಾಚ್ ನನ್ನ ಕಡೆ ರೇಮಿ, ಈ eco, H M T Kanchana,
ಹ್ಮ್ ಹ್ಮ್
ರೀಕೋ ಎಚ್ ಎಮ್ ನನ್ನ ಕಡೆ ಎಲ್ಲ ಹಳೆ ಅದಾವು.
ಹ್ಮ್
ಒಂದು ಬರೀ ನಾಡಿ ಮೇಲೆ ನಡೀತೈತ್ರಿ. ಒಂದೊಂದು ವಾಚ್ ಐತಿ ನನ್ನ ಕಡೆ, ನಾಡಿ ಮೇಲೆ ನಡಿತೈತಿ.
ಹ್ಮ್ ಹ್ಮ್
ಅದಕ್ಕೆ ಶೆಲ್ ಇಲ್ಲ, ಚವಿ ಇಲ್ಲ.
ಹ್ಮ್
ತಾನ ನಾಡಿ ಮ್ಯಾಗ ಡೇಟ್ ಚೇಂಜ್ ಆಗುತ್ತಾ, ತಿಂಗಳು ಚೇಂಜ್ ಆಗುತ್ತಾ, ವಾರ ಚೇಂಜ್ ಆಗುತ್ತಾ, ಟೈಮಿಂಗ್ ಚೇಂಜ್ ಆಗುತ್ತೆ.
ಹ್ಮ್ ಎಲ್ಲೋ ಆದ್ರೆ ಆದ್ರಿಂದ ನಮ್ಮ ಹಳೆ ಕಾಲದಲ್ಲೂ ಕೂಡ ವೈಜ್ಞಾನಿಕತೆ ಇತ್ತು ಅನ್ನೋದು ಕೂಡ ನಮ್ಗೆ ಗೊತ್ತಾಗುತ್ತೆ ಅಂತ.
ಹೌದು ಹೌದು ರೀ. ಈಗ
ಯಾಕಂದ್ರೆ ಇವತ್ತು ನಾವೆಷ್ಟೆಲ್ಲ ಮುಂದುವರೆದಿದ್ದೀವಿ ಇದ್ರೂ ಕೂಡ ನಮ್ಮ ಹಳೆಯ ಆಧುನಿಕತೆಯ ಬಗ್ಗೆ ಕೂಡ ನಮಗೆ ಪರಿಕಲ್ಪನೆ ಬರುತ್ತೆ. ಯಾಕಂದ್ರೆ ನಾವು ಅನೇಕ ಕೆತ್ತನೆಗಳನ್ನು ನೋಡಿದ್ದೀವಿ, ನಮ್ಮ ವೈಜ್ಞಾನಿಕತೆಯನ್ನ ಇವತ್ತು ಅನೇಕ ಶಿಲಾಶಾಸನದಲ್ಲಿ ನೋಡಿದಾಗ ನಮ್ಮ ಕಂಪ್ಯೂಟರ್ ಬಗ್ಗೆ, ಮೊಬೈಲ್ ಬಗ್ಗೆ ಕೂಡ ಜ್ಞಾನ ಬರುತ್ತೆ. ಆ ಎಲ್ಲೋ ಒಂದು ಆ ಥರದ ಒಂದು ಆ, ಸ- ಉಪನ್ಯಾಸ, ಆ ಥರದ ಒಂದು ವಿಶೇಷತೆ ನಾಣ್ಯಗಳು ಇದೆ ಹೇಗೆ ಅಂತ.
ಇದೆ ಸರ್, ಇದೆ ವಿಶೇಷತೆ ಇದೆ ರೀ.
ಹ್ಮ್, ಎಲ್ಲ ನಾಣ್ಯಗಳಲ್ಲಿ ಆ ರಾಜರ ಫೋಟೋಗಳಿರ್ಬೋದು.
ಆ ರಾ ಆ ರಾಜ್ಯದ ಗವರ್ನರ್ ಸಿಗ್ನೇಚರ್ ಐತಿ. ಆ ಒಂದೊಂದು ಗವರ್ನರ್ ನೋಟ್ನಾಗ ಒಂದು ಪವರ್ ಇಟ್ಟಾನ.
ಹ್ಮ್
ಐನೂರು ಐನೂರು ನೋಟ್ ಐತ್ರಿ ನನ್ನ ಕಡೆ, ಅದು ಒಂದು ಪವರ್ ಐತಿ ಅದ್ರ ಒಳಗೆ.
ಹ್ಮ್ ಹ್ಮ್ ಓಕೆ, ಹಾಂ ಸರ್.
ಚಿಗರಿ ಕೊಂಬದವು.
ಇದು ಯಾವೆಲ್ಲ ದೇಶದ ನಾಣ್ಯಗಳು ಇದು ನೋಟುಗಳು ಇದರಲ್ಲಿ ಇದಾವೆ ಸರ್?
ಹ್ಞೂ, ಇದೆಲ್ಲ ಅಮೇರಿಕ ರೀ, ಶ್ರೀಲಂಕಾ, ನೈಜೀರಿಯಾ, ನೇಪಾಳ್, ಅದು ಜರ್ಮನಿ.
ಹಾಂ ಸರ್. ಹಾಂ ಸರ್. ಓಕೆ, ಹಾಂ. ಇದ್ರ ಮೌಲ್ಯ ಏನಾದ್ರು ಹೇಳ್ತೀರಾ ಸರ್? ಇದ್ರ ಬಗ್ಗೆ ಮೌಲ್ಯದ ಬಗ್ಗೆ ನಮ್ಮ ಕರೆನ್ಸಿ, ಭಾರತದ ಕರೆನ್ಸಿ ಹೋಲಿಕೆ ಮಾಡಿ ಹೇಳ್ತೀರಾ ಹೇಗೆ ಅಂತ?
ಹ್ಞೂ ರೀ, ಇದು ಅಮೇರಿಕದ್ದು ಒಂದು ಡಾಲರ್. ಇದು ಒಂದು ಡಾಲರ್ ನಮ್ಮ ಇಂಡಿಯಾಕ್ಕೆ ಒಂದು ಅರವತ್ನಾಲ್ಕು ರೂಪಾಯಿ ಆಗುತ್ತೆ.
ಹಾಂ ಸರ್.
ಇದು ಅರವತ್ನಾಲ್ಕು ರೂಪಾಯಿ ಆಗುತ್ತೆ ಒಂದು ಡಾಲರು.
ಅರವತ್ನಾಲ್ಕು ರೂಪಾಯಿ ಆಗುತ್ತೆ. ಹಾಂ ಹಾಂ. ಓಕೆ, ಹಾಂ. ಓಕೆ
ಹ್ಞೂ, ಇದು ಶ್ರೀಲಂಕಾದ ಐವತ್ತು ರೂಪಾಯಿ ರೀ ಇದು.
ಓಕೆ, ಹಾಂ.
ಹ್ಞೂ,
ಒಟ್ಟಾರೆ ಈ ರೀತಿಯಾಗಿ ನೀವು ಸಂಗ್ರಹ ಮಾಡ್ತಾ ಬಂದಿದ್ದೀರಿ. ಇದು ಕುಟುಂಬ ಸಹಕಾರ ಹೇಗಿದೆ ಸರ್ ಇದಕ್ಕೆಲ್ಲ ಅಂತ?
ಕುಟುಂಬ ಸಹಕಾರ ಬರೇ ಅವರು ಬರೀ ಇದ್ರಾಗೆ ಇರ್ತೀನಿ ಅಂತ ಎಲ್ಲ ಅಂತಿರ್ತಾರೆ, ಮತ್ತೆ ಏನು ಮಾಡೋಕೆ ಹವ್ಯಾಸ.
ಹ್ಮ್ ಹ್ಮ್ ಇನ್ನೊಂದು ಹವ್ಯಾಸ ಇದು.
ಹ್ಞೂ,
ಹ್ಮ್ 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 ಸರ್, ಸದ್ಯಕ್ಕೆ ಏ, ಇದನ್ನ ಸರ್ಕಾರದವರು ಬಂದಿಲ್ಲ ನಮ್ಗೆ ಕೊಟ್ಬಿಡಿ, ನಾವು ಇದನ್ನ ಜೋಪಾನ ಮಾಡ್ತೀವಿ ಅಂದ್ರೆ ಕೊಡ್ತೀರಾ ಹೇಗೆ ಅಂತ?
ಸರ್ಕಾರ ಕೇಳಿದ್ರೆ ಕೊಡ್ತೇನೆ ರೀ.
ಹ್ಮ್ ಹ್ಯಾಂಡ್ ಓವರ್ ಮಾಡ್ತೀರಾ?
ಹ್ಞೂ,
ಇವತ್ತು ಸರ್ಕಾರದಿಂದ ನಿಮ್ಗೆ ಏನಾದರೂ ಸರ್ ನನಗೆ ಇದೊಂದು ಕೆಲಸ ಆಗಬೇಕಿದೆ, ಇಂಥ ಈ ಥರದ ಒಂದು ಹಳೆ ನಾಣ್ಯ ಉಳಿಬೇಕು, ಹಳೆ ಶಿಲಾಶಾಸನ ಉಳಿಬೇಕು ಅಂತದ್ದು ನಿಮ್ಮ ತಲೆಯಲ್ಲಿ ಏನಾದ್ರು ಇದೇನೆ ಹೇಗೆ ಅಂತ?
ಅದು ತಲೆಯಾಗ ಐತ್ರಿ ಸರ್.
ಹ್ಮ್
ಇವೆಲ್ಲ ಉಳಿಬೇಕು ರೀ, ಮಕ್ಕಳಿಗೆಲ್ಲ ನೋಡ್ಬೇಕು, ಲೈವ್ ಪ್ರದರ್ಶನ ಮಾ ನೋಡ್ಬೇಕು ಅವ್ರು. ಎಲ್ಲ ಸ್ಕೂಲು ಕಾಲೇಜ್ಗಳಿಗೆ ಇಂಥವೆಲ್ಲ ಇರ್ಬೇಕು.
ಓಕೆ, ಹಾಂ. ಓಕೆ, ಹಾಂ.
ಎಲ್ಲ ಪಾಠದಾಗ ಅಷ್ಟ ಐತಲ್ಲ, ಇರ್ಬೇಕು ರೀ ಹಳೇದು.
ಹ್ಞೂ ಅದು ನಾವು ಮುಖಾಮುಖಿ ನೋಡಿ ಸ್ಪರ್ಶಿಸಿದಾಗಲೇ ಅದರ ಒಂದು ಅನುಭವ ಆಗುತ್ತೆ ಅಂತ ಆಗುತ್ತೆ ಅಂತ.
ಹಾಂ, ಸ್ಪರ್ಶಿಸಿ ಅನುಭವ ಆಗತ್ತೆ ರೀ.
ನಿಮ್ಮ ಮಕ್ಕಳು ಕೂಡ ನೋಡಿ ಖುಷಿ ಪಡ್ತಾರೆ ಹೇಗೆ?
ಹಾಂ, ಖುಷಿ ಪಡ್ತಾರೆ ಸರ್.
ಹ್ಞೂ ರೀ.
ಹ್ಞೂ,
ಅಥವಾ ನಿಮ್ಮ ಮಕ್ಕಳು ಹೊರಗೆ ನೀವೆಲ್ಲ ಶಾಲೆಗೆ ಹೋಗಿರ್ತೀರಿ, ಆ ಶಾಲೆಗಳ ಮಕ್ಕಳಿಗೆ ಅವ್ರು ಬಂದು ನಿಮ್ಮ ಅಪ್ಪಾಜಿಯವ್ರು ಬಂದಾಗ ಬಂದಿದ್ರು ಅಂತ ಶಾಲೆಗೆ ಹೇಳಿದ್ರೆ ನಿಮ್ಮ ಮಕ್ಕಳು ಖುಷಿ ಆಗುತ್ತಾ ಹೇಗೆ?
ಹಾಂ, ಖುಷಿ ಆಗತ್ತೆ ರೀ.
ಹಾಂ.
ನೋ ಹೇಳ್ತಾರೆ.
ಇವತ್ತು ನೀವು ಪ್ರತಿನಿತ್ಯವೂ ಕೂಡ ಇವ ಚಾಲಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಸರ್. ಎಷ್ಟು ವರ್ಷಗಳಿಂದ ಒಂದು ಚಾಲಕರ ಕೆಲಸ ಸೇವೆ ಮಾಡ್ತಾ ಇದ್ದೀರಿ ನೀವು?
ನಾವು ಮೂವತ್ತು ವರ್ಷದಿಂದ ಮಾಡತ್ತೇನೆ ರೀ ಚಾಲಕ.
ಹ್ಮ್ ಚಾಲಕರ ವೃತ್ತಿಯನ್ನು ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಮೂವತ್ತು.
ಈಗ ನೀವು ಪ್ರಯಾಣ ಮಾಡುವಾಗ ಅನೇಕ ಕ ಏನು ಏನು ಪ್ರಯಾಣಿಕರು ನಿಮ್ಗೆ ಪರಿಚಯ ಆಗ್ತಾ ಹೋಗ್ತಾರೆ. ಅವ್ರ ಹತ್ರ ಏನಾದರೂ ನೀವು ಕರೆನ್ಸಿ ಕಲೆಕ್ಟ್ ಮಾಡುವಂಥ ಕೆಲಸ ಮಾಡ್ತಾರೆ ಹೇಗೆ ಅಂತ? ಬೇರೆ ಬೇರೆ ಈಗ ಆ, ದೇಶದವ್ರು ಇರ್- ಸಿಗ್ತಾರೆ ನಿಮಗೆ, ಬೇರೆ ಬೇರೆ ರಾಜ್ಯದವರು ಕೂಡ ಸಿಗ್ತಾರೆ,
ಹಾಂ ಹಾಂ, ಕಲೆಕ್ಟ್ ಮಾಡ್ತೀನಿ ರೀ.
ಅವ್ರ ಹತ್ರ ಹೇಳ್ಕೋತೀರಾ ನೀವೆಲ್ಲ?
ಹೇಳ್ಕೊಂತೀನಿ. ಅವ್ರ ಕಡೆ ಅವ್ರು ಇದ್ದದ್ದು ಕೊಡ್ತಾರೆ.
ಹ್ಮ್
ನಾವು ಈ ದೇಶಕ್ಕೂ ಇದು ಈ ಕಾಯಿನ್ ಐತಿ, ನೋಟ್ ಐತಿ ಅಂತ ಕೊಡ್ತಾರೆ.
ಹ್ಮ್ ಎಲ್ಲ ಒಂದ್ ಕಡೆ ಖುಷಿ ಆಗ್ತಾ ಇದ್ವಿ ಅವ್ರಿಗೆ ಅಂತ.
ಖುಷಿ ಆಗುತ್ತೆ. ಹ್ಞೂ ರೀ. ಹ್ಞೂ,
ಒಟ್ಟಾರೆಯಾಗಿ ಇವತ್ತು ಸುಮಾರು ಮೂವತ್ತು ವರ್ಷಗಳಿಂದ ಈ ಸೇವೆಯನ್ನು ಮುಂದುವರ್ಸ್ಕೊಂಡು ಬಂದಿದ್ದೀರಿ. ಒಟ್ಟಾರೆಯಾಗಿ ಮೌಲ್ಯಯುತವಾಗಿದ್ದು ಇದು ಬೆಲೆ ಕಟ್ಟಲಾಗದ ಅಷ್ಟು ಇರ್ತಕ್ಕಂಥ ಒಂದು ಮೌಲ್ಯಯುತವಾದಂಥ ಆಸ್ತಿ ಇದು ನಿಮ್ಮದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ಈ ಕೆಲಸವನ್ನು ಗುರುತಿಸುವಂತ ಕಾರ್ಯ ಮಾಡಬೇಕಾಗಿದೆ.
ಹೌದು ಸರ್.
ಯಾಕಂದ್ರೆ ಇವತ್ತು ನಾವೆಲ್ಲ ಆಧುನೀಕರಣದಲ್ಲಿ ಮೈ ಮರ್ತು ಬಿಟ್ಟಿದ್ದೀವಿ, ಎಲ್ಲರೂ ಕೂಡ ಮೊಬೈಲ್ ಜಗತ್ತಲ್ಲೇ ನಾವು ಮುಳುಗಿ ಹೋಗ್ಬಿಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆಗೆ ನಮ್ಮ ಪ್ರಾಚೀನತೆ ಮತ್ತು ನಮ್ಮ ಏನು ರಾಜರ ಕಾಲದಲ್ಲಿ ಇರ್ತಕ್ಕಂಥ ಅನೇಕ ವೈಶಿಷ್ಟ್ಯತೆಯನ್ನು ತಿಳ್ಕೊಳ್ಳುವಂಥ ಒಂದು ಅವಶ್ಯಕತೆ ನಮಗೂ ಕೂಡ ಇದೆ. ಎಲ್ಲ ಒಂದ್ ಕಡೆ ಪಠ್ಯದಲ್ಲಿ ಓದಿರೋದು ಅಷ್ಟೇ ಸಾಲದು, ಅದನ್ನ ನಮ್ಮ ಜೀವನದಲ್ಲೂ ಕೂಡ ಅಳವಡಿಕೆ ಮಾಡ್ಕೊಳ್ಬೇಕನ್ನೋದು ಕೂಡ ನೀವೆಲ್ಲ ಇದಕ್ಕೆ ನಿದರ್ಶನ ಆಗಿದ್ದೀರಿ. ಸರ್, ಸ್ಥಳೀಯವಾಗಿ ಅನೇಕ ಸಂಘ ಸಂಸ್ಥೆ ಕೆಲಸ ಮಾಡ್ತಾ ಇದ್ದಾರೆ, ಅವರು ಗುರುತಿಸುವ ಕೆಲಸ ಆಗಿದ್ದೇನೆ ಹೇಗೆ ಅಂತ?
ಇಲ್ರಿ, ಯಾವ ಸಂಘ ಸಂಸ್ಥೆ ಗುರುತಿಸಿಲ್ಲ, ಪಂಚಾಯತಿಯವ್ರು ಗುರುತಿಸಿಲ್ಲ, ಯಾರು ನನಗೆ ಯಾರು ಗುರುತಿಸಿಲ್ಲ.
ಹ್ಮ್ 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 ಒಟ್ಟಾರೆಯಾಗಿ ನಿಮ್ಮ ಒಂದು ಅನೇಕ ವರ್ಷದ ಅನುಭವ ಇವತ್ತು ಎಲ್ಲೋ ಒಂದ್ ಕಡೆ ಖುಷಿ ಕೊಡ್ತಾ ಇದೆ. ಎಲ್ಲೋ ಒಂದ್ ಕಡೆ ನೀವು ಕಳೆದುಕೊಂಡುಕೊಂಡದ್ದು ದುಡ್ಡು ಇವತ್ತು ನಿಮ್ಮ ಖುಷಿಯಲ್ಲಿ ಸಂತಸ ನೀಡ್ತಾ ಇದೆ.
ಹಾಂ,
ಆ ನಿಟ್ಟಿನಲ್ಲಿ ನಿಮ್ಮ ಸಹೋದರರು ಕೂಡ ಸಾಥ್ ನೀಡ್ತಾ ಇದ್ದಾರೆ, ಎಲ್ಲರೂ ಕೂಡ ಕುಟುಂಬದವರು ಕೂಡ ಸಾಥ್ ನೀಡ್ತಾ ಇದ್ದಾರೆ ನಿಮ್ಮ ಒಳ್ಳೆ ಕೆಲಸಕ್ಕೆ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಇವರನ್ನು ಗುರುತಿಸುವಂತ ಕಾರ್ಯ ಆಗ್ಬೇಕು. ಯಾಕಂದ್ರೆ ಇವತ್ತು ನಾವೆಲ್ಲ ಆ, ಇವತ್ತು ನಮ್ಮ ನಮ್ಮ ಕೈಯಲ್ಲಿ ನೋಟಿದೆ ಅಂತಂದಾಗ ನಮ್ಮ ಕೈಯಿಂದ ಹೊರಟೋದಾಗ ಇದ್ರ ಮೌಲ್ಯ ಹೋಗ್ಬಿಡ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಅಂಥ ಮೌಲ್ಯವನ್ನ ಇವರು ಹಿಡಿದಿಟ್ಟುಕೊಂಡು ಆಸ್ತಿಯನ್ನಾಗಿ ತಮ್ಮ ಹವ್ಯಾಸ ಆಸ್ತಿಯನ್ನಾಗಿ ಮಾಡ್ಕೊಂಡಿದ್ದಾರೆ. ಹಾಗೆ ಎಲ್ಲೋ ಒಂದ್ ಕಡೆ ವೀರಯ್ಯನವರನ್ನ ಆ, ಸರ್ಕಾರ ಗುರುತಿಸುವಂಥ ಕೆಲಸ ಆಗಬೇಕು. ಜೊತೆಯಾಗಿ ಇವತ್ತೇನು ಮಕ್ಕಳಿಗೆ ಅವರು ಪ್ರತಿ ಶಾಲೆಗೆ ಹೋಗಿ ಈ ಕರೆನ್ಸಿಗಳ ಮೌಲ್ಯಗಳನ್ನು ತಿಳಿಸ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಶಿಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಈ ಒಂದು ಸೇವೆಯನ್ನು ಗುರುತಿಸಿ ಅವರಿಗೆ ಒಂದು ಏನು ಆರ್ ಪಿ ಸಂಪನ್ಮೂಲ ವ್ಯಕ್ತಿಯನ್ನಾಗಿ ಗುರುತಿಸಿ ಅವರಿಗೆ ಒಂದು ಐಡೆಂಟಿಟಿ ಕೊಟ್ಟರೆ ಎಲ್ಲ ಒಂದ್ ಕಡೆಗೆ ಮತ್ತಷ್ಟು ಅವ್ರಿಗೆ ಪ್ರೋತ್ಸಾಹ ಸಿಕ್ಕಂತಾಗ್ಬೋದು. ಜ ಸ್ಥಳೀಯ ಜನಪ್ರತಿನಿಧಿಗಳು ಇರ್ಬೋದು, ಸ್ಥಳೀಯ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿರ್ಬೋದು ಮತ್ತು ಶಾಸಕರು ಮತ್ತು ಸಂಸದರು ಕೂಡ ಈ ಒಂದು ಕಾರ್ಯವನ್ನು ಮೆಚ್ಚಿ ಅವ್ರಿಗೆ ಒಂದು ಗೌರವಿಸುವಂಥ ಕೆಲಸ ಆಗಬೇಕು. ಜೊತೆಯಾಗಿ ಅವರ ಆಸೆಯಂತೆ ಇದನ್ನು ಒಂದು ಡಾಕ್ಯುಮೆಂಟ್ರಿ ಮಾಡಿ ಮತ್ತೆ ಮುಂದಿನ ಒಂದು ಯುವ ಪೀಳಿಗೆ ಪರಿಚಯಿಸುವಂಥ ಕೆಲಸ ಮಾಡುವಂಥ ಆಸಕ್ತಿ ಅವರಲ್ಲಿದೆ. ಹಾಗಾಗಿ ಎಲ್ಲ ಒಂದು ಕಡೆಗೆ ಅದಕ್ಕೆ ನಾವೆಲ್ಲರೂ ಶಕ್ತಿ ಆಗಬೇಕು ಅನ್ನುವಂಥದ್ದು ಈ ಮೂಲಕ ತಿಳಿಸುತ್ತಾ, ಇದುವರೆಗೂ ನಮ್ಮ ಜೊತೆಗೆ ಇವರೇನಾದ್ರು ಇದ್ರು ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು. ಹೀಗೆ ತಮ್ಮ ಒಂದು ಜೀವನದ ಪ್ರವೃತ್ತಿಯಲ್ಲಿ ಅನೇಕ ನಾಣ್ಯಗಳನ್ನು ಮತ್ತು ಅನೇಕ ಕರೆನ್ಸಿ ನೋಟುಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ನಾ ಇದ್ರ ಬಗ್ಗೆ ಎಲ್ಲವೂ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿರಿ. ಅವರ ಸಂಪೂರ್ಣ ವಿಳಾಸವನ್ನು ನಾನು ನಮ್ಮ ಟಿ ವಿ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಜೊತೆಗೆ ಅವರ ಜೊತೆಗೆ ನೀವು ತಮ್ಮ ಖುಷಿ ಸಂದರ್ಭ ಹಂಚ್ಕೊಳ್ರಿ ಅಂತ ಹೇಳ್ತಾ ಸರ್, ಇದು ನಮ್ಮ ಜೊತೆಗೆ ಇದಕ್ಕೆ ಧನ್ಯವಾದ ಸರ್.
ನಮಸ್ಕಾರ ಸರ್.
ಬಗ್ಗೆ ಹೇಳೋದಾದರೆ ಭಾಳ ಖುಷಿ ಆಗುತ್ತೆ ಸರ್, ಅಷ್ಟೇ ನೋವು ಆಗುತ್ತೆ. ಯಾಕಂದರೆ ಮೂವತ್ತು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದಾರೆ, ದುಡ್ದಂಥ ಹಣನ ಎಲ್ಲ ಅದಕ್ಕಾಗಿ ವ್ಯಯ ಮಾಡ್ತಾರೆ. ಇವತ್ತಿನವರೆಗೂ ಯಾವುದೇ ಸರ್ಕಾರದಿಂದ ಆಯ್ತು, ಸ್ಥಳೀಯವಾಗಿ ಆಯ್ತು, ಯಾವುದೇ ಸಹಾಯ ಸಹಕಾರ ಆಗಿಲ್ಲ. ಅವ್ರನ್ನ ಗುರುತಿಸಿ ಒಂದು ಯಾವುದೇ ಸೂಕ್ತ ಸ್ಥಾನಮಾನ ಕೊಟ್ಟಿಲ್ಲ. ಅದು ಒಂದು ಬೇಜಾರಿದೆ. ಆದರೆ ಅದು ಹವ್ಯಾಸ ಅಂತೇಳಿ ಮಾಡ್ತಾ ಇದ್ದಾರೆ. ಅದು ಅವ್ರಿಗೂ ತೃಪ್ತಿ ಇದೆ, ಮನೆಯಲ್ಲಿ ನಮಗೂ ತೃಪ್ತಿ ಇದೆ.
ವಿಶೇಷವಾಗಿ ವೀರಯ್ಯ ಪಂಚಯ್ಯ ಅರಳೆಲೆಮಠ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಇವತ್ತು ಅವರು ಬಡ ಕುಟುಂಬದಾಗ ಹುಟ್ಟಿದ್ರು ಸಹಿತ ಇವತ್ತು ಉಪಜೀವನಕ್ಕಾಗಿ ಪ್ರವಾಸೋದ್ಯಮ ಅಂತ ಟ್ಯಾಕ್ಸಿ ಚಾಲಕರಾಗಿ ಇವತ್ತೊಂದು ಕಾರ್ನ ಡ್ರೈವರ್ ಆಗಿ ಪ್ರವಾಸ ಮಾಡ್ತಾ ಅಲ್ಲಿರ್ತಕ್ಕಂಥ ಏನು ನಮ್ಮ ದೇಶ ಮತ್ತು ಪ್ರಾಚೀನ ಕಾಲದಲ್ಲಿ ಆಗಿ ಹೋಗಿರ್ತಕ್ಕಂಥ ಇತಿಹಾಸಗಳನ್ನು ಮೆಲುಕು ಹಾಕ್ತಕ್ಕಂಥ ಇವತ್ತಿನ ಪೀಳಿಗೆಗೆ ಅದರ ಪರಿಚಯ ಮಾಡ್ತಕ್ಕ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿರ್ತಕ್ಕಂಥದ್ದು ಬಹಳ ಅಭೂತಪೂರ್ವವಾಗಿರ್ತಕ್ಕಂಥದ್ದು ಮತ್ತು ಎಲ್ಲರೂ ನಿಬ್ಬೆರಗಾಗಿ ಅವರ ಕಡೆ ನೋಡ್ತಕ್ಕಂಥ ಕೆಲಸ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ನಮ್ಮ ಯುವ ಪೀಳಿಗೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪ್ರಾಚೀನ ಕಾಲದಲ್ಲಿ ಯಾವ ರೀತಿಯಾಗಿ ನಮ್ಮ ಆಡಳಿತ ಇತ್ತು, ಯಾವ ರಾಜರ ಕಾಲದಲ್ಲಿ ಯಾವ ರೀತಿಯಾಗಿ ಆಡಳಿತ ಇತ್ತು, ಆಗಿನ ಕಾಲದಲ್ಲಿ ಆರ್ಥಿಕವಾಗಿ ಬಳಸ್ತಕ್ಕಂಥ ಏನು ಫೈನಾನ್ಸಿಯಲ್ ಅಂತ ಹೇಳ್ತೀವಲ್ಲ, ಆ ಒಂದು ನಾಣ್ಯಗಳಿರ್ಬೋದು ಮತ್ತು ನೋಟುಗಳಿರ್ಬೋದು ಯಾವ ರೀತಿಯಾಗಿದ್ದು ಚಲಾವಣೆಯಲ್ಲಿದ್ದು ಅನ್ನೋದನ್ನ ಇವತ್ತು ಅವರು ಪ್ರವಾಸ ಮಾಡ್ಕೊಳ್ತಾನ ಇವತ್ತು ಅಂತಾರಾಷ್ಟ್ರ ಅನ್ಯ ದೇಶಗಳಿಂದ ಬಂದಿರತಕ್ಕಂಥ ವಿದೇಶಿಯರನ್ನ ನಮ್ಮ ದೇಶದ ಪ್ರಸಿದ್ಧ ಸ್ಥಳಗಳ ಭೇಟಿ ಮಾಡಿಸ್ತಕ್ಕಂಥದ್ದು ಮತ್ತು ಅವುಗಳನ್ನು ಪರಿಚಯ ಮಾಡ್ ಮಾಡಿಸೋ ಜೊತೆಗೆ ನಮ್ಮ ದೇಶದ ಪಾರಂಪರೆಯನ್ನ ಅನ್ಯ ದೇಶಗಳಿಗೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸ ಜೊತೆಗೆ ಇವತ್ತು ಅನ್ಯ ದೇಶದ ನಾಣ್ಯಗಳಿರ್ಬೋದು ಆ ಒಂದು ಪರಿಚಯವನ್ನು ಕೂಡ ನಮ್ಮ ಇವತ್ತಿನ ಯುವ ಪೀಳಿಗೆಗೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ ಆಗಿರ್ತಕ್ಕಂಥದ್ದು. ಇವತ್ತು ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಸುಮಾರು ಐವತ್ತು ದೇಶಗಳ ನಾಣ್ಯಗಳಿರ್ಬೋದು, ನೋಟುಗಳಿರ್ಬೋದು, ಕರೆನ್ಸಿಗಳು, ಅವುಗಳನ್ನ ಪರಿಚಯ ಮಾಡೋದ್ರ ಜೊತೆಗೆ ಅವರಿಗೆ ನಮ್ಮಿಂದ ಬಹಳ ಸಹಕಾರ ಆಗ್ಬೇಕಾಗಿದೆ. ಇವತ್ತು ಅದರ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಇವತ್ತು ಸರ್ಕಾರ, ನಾವು ಪಂಚಾಯಿತಿ ಇರ್ಬೋದು ಅಥವಾ ನಮ್ಮ ಘನ ಸರ್ಕಾರಗಳು ಅವ್ರ ಕಡೆ ನೋಡಿ ಇವತ್ತು ಅದನ್ನು ಗುರುತಿಸಿ ಅವರಿಗೆ ಸರಿಯಾಗಿ ಒಂದು ಗೌರವವನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ಅವಶ್ಯ ಇದೆ. ವಿಶಿಷ್ಟವಾಗಿ ದೇಶದ ಎಲ್ಲ ಆಳ ಅಗಲಗಳನ್ನ ಭೌಗೋಳಿಕವಾಗಿ ಪರಿಚಯಿಸಿ ಪರಿಚಯ ಇರ್ತಕ್ಕಂಥ ವ್ಯಕ್ತಿ ಅಂಥವರನ್ನ ನಮ್ಮ ಸರ್ಕಾರದ ಗುರುತಿಸಿ ಅವರಿಗೆ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಗೌರವವನ್ನು ಸಲ್ಲಿಸಬೇಕು, ಅವರಿಗೆ ಒಂದು ಸ್ಥಾನಮಾನ ಕೊಡಬೇಕು ಅನ್ನುವಂಥದ್ದನ್ನು ನಮ್ಮ ಕೂಗು.
ಇದು ನಾಣ್ಯಗಳ ಕರೆನ್ಸಿಯನ್ನು ಸಂಗ್ರಹ ಮಾಡಿ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯ ಹೊರದೇಶದ ವಿವಿಧ ನಾಣ್ಯಗಳು ಮತ್ತು ನೋಟುಗಳನ್ನು ಸಂಗ್ರಹ ಮಾಡಿ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಾಗಿ ಆ ದೇಶದ ನಾಣ್ಯ ಯಾವ ರೀತಿ ಇರುತ್ತದೆ ಎಂಬುದನ್ನು ತಿಳಿಸಿ ತಿಳಿಸಿಕೊಡಲು ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮೂರಿನ ವೀರಯ್ಯ ಅರಳಿಮಠ ಅವರು, ವೀರಯ್ಯ ಪಂಚಯ್ಯ ಅರಳಿಮಠ ಅವರು. ಹಾಗೆ ಅವರು ನಲವತ್ತು ವರ್ಷ ಡ್ರೈವಿಂಗ್ ವೃತ್ತಿಯಲ್ಲಿ ಹಲವಾರು ದೇಶಗಳಿಗೆ ಹೋಗಿ ಹಲವಾರು ದೇಶದ ಕರೆನ್ಸಿಗಳನ್ನು ಸಂಗ್ರಹ ಮಾಡಿ ಮಕ್ಕಳಿಗೆ ಒಂದು ಒಳ್ಳೆಯ ಹವ್ಯಾಸವನ್ನು ರೂಢಿಸ್ಕೋಸ್ಕರ ಪ್ರತಿ ಶಾಲೆಗಳಿಗೆ, ಕಾಲೇಜುಗಳಿಗೆ ತಮ್ಮ ಕೈಲಾದ ಪ್ರಯತ್ನವನ್ನು ಮಕ್ಕಳಿಗೆ ತಿಳಿಸೋಕ್ಕೋಸ್ಕರ ಸದಾ ಏನು ಕಾರ್ಯಗತವಾಗಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿ ದೇಶದ ನಾಣ್ಯಗಳನ್ನು, ನೋಟುಗಳನ್ನು ಮತ್ತು ಕರೆನ್ಸಿಗಳನ್ನು ಸಂಗ್ರಹ ಮಾಡಿ ಇನ್ನೂ ಮಕ್ಕಳಿಗೆ ತೋರಿಸ್ಬೇಕಂತೇಳಿ ನಮ್ಮ ಊರಿನ ಯುವಕರು ಹಾಗೂ ನಮ್ಮ ಊರಿನ ನಾಯಕರು ಎಲ್ಲರೂ ಕೂಡ ಅವ್ರಿಗೆ ಒತ್ತಾಯ ಮಾಡಿದ್ದಾರೆ. ಅದೇ ರೀತಿ ಇನ್ನೂ ಈ ಇದೇ ರೀತಿ ನಮ್ಮ ಜನಪ್ರತಿನಿಧಿಗಳಾಗಲಿ, ನಮ್ಮ ಊರಿನ ನಾಯಕರಾಗಲಿ, ಅದೇ ರೀತಿ ಅವರನ್ನು ಗುರುತಿಸಿ ಅವ್ರಿಗೊಂದು ಒಳ್ಳೆಯ ಸ್ಥಾನಮಾನ ಕೊಡಬೇಕೆಂದು ನಮ್ಮದೊಂದು ಕೂಗಿದೆ.